Hi friends, welcome to Tushar Aradhya YouTube channel. So ಇವತ್ತು ನನ್ನ ವಿಡಿಯೋದಲ್ಲಿ ನಿಮಗೆ ಹಾಗಲಕಾಯಿ ಚಿಪ್ಸ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡ್ತಿದ್ದೀರಲ್ವಾ, ತುಂಬ ಗರಂ ಗರಂ ಆಗಿರುವಂಥ ಚಿಪ್ಸು, ಮುರಿದ್ರೇ ಸೌಂಡ್ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮೊದಲಿಗೆ ನಾನು ಇದಕ್ಕೆ 4 ಹಾಗಲಕಾಯಿಯನ್ನು ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಎರಡು ಕಡೆ ತುದಿಯನ್ನು ತಗೊಂಡಿದ್ದೀನಿ. ನೋಡಿ, ಆ್ಯಕ್ಚುಲಿ ಎರಡು ಕಲರ್ ಬರುತ್ತೆ, ಸ್ವಲ್ಪ ಒಂದು ಬಿಳಿ ಬಣ್ಣದಿರುತ್ತೆ. ಅದಕ್ಕಿಂತ ಚಿಪ್ಸ್ಗೆ ಈ ಥರ ಡಾರ್ಕ್ ಗ್ರೀನ್ ಇರುವಂಥ, ಅಂದರೆ ಹಸಿರಿನಿಂದ ಕೂಡಿರುವಂಥ ಹಾಗಲಕಾಯಿನ ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಂತರ ನಾವು ಇದನ್ನು ಸಣ್ಣ ಸಣ್ಣ ಭಾಗವಾಗಿ, ಅಂದರೆ ನೀವು ನೋಡ್ತಿದ್ದೀರಲ್ಲ, ತುಂಬ ಸಣ್ಣದಾಗಿ ಹಚ್ಕೊತಾ ಇದ್ದೀನಿ. ಇದನ್ನು ನಾವು ರೌಂಡ್ ಶೇಪಲ್ಲಿ ಬೇಕಿದ್ದರೂ ಕಟ್ ಮಾಡ್ಕೊಬೋದು. ನಾನು ಸ್ವಲ್ಪ ಬೇರೆ ಥರನೇ ಕಟ್ ಮಾಡ್ತಾಯಿದ್ದೀನಿ, ಯಾಕೆ ಅಂತಂದರೆ ಅದು ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಏನಂತಂದರೆ ಹಾಗಲಕಾಯಿ ತುಂಬ ಎಳೆದಿದ್ದರೆ ಒಳಗಡೆ ಬೀಜ ಏನು ತೆಗೆಯೋದು ಬೇಡ, ಬೀಜ ಏನಿರೋದಿಲ್ಲ. ಬಟ್ ಸ್ವಲ್ಪ ಬಲ್ತಿರೋ ಹಾಗಲಕಾಯಿ ಆದರೆ ನಾವೇನು ಮಾಡಬೇಕಾಗತ್ತೆ, ಒಳಗಡೆ ಬೀಜವನ್ನು ತೊಗೊಬೇಕಾಗತ್ತೆ. ಬೀಜ ತಗೊಳ್ಳೋದ್ರಿಂದ ಏನು ಅನುಕೂಲ ಅಂತ ಅಂದರೆ ಇಷ್ಟೇ, ಬೀಜ ತಿನ್ನೋದ್ರಿಂದ ಏನು ಸಮಸ್ಯೆ ಏನೂ ಆಗೋದಿಲ್ಲ. ಆದರೆ ಏನಪ್ಪ ಅಂತಂದರೆ ಹಾಗಲಕಾಯಿ ಚರ್ಮಕ್ಕಿಂತ ಹೆಚ್ಚಾಗಿ ಬೀಜದಲ್ಲಿ ಜಾಸ್ತಿ ಕಹಿ ಅಂಶ ಇರುತ್ತೆ, ಹಾಗಾಗಿ ನಾವು ಬೀಜವನ್ನು ತೊಗೊಬೇಕು. ನೀವು ನೋಡ್ತಿದ್ದೀರಲ್ಲ, ಎಲ್ಲೋ ಕೆಲವೊಂದು ಭಾಗದಲ್ಲಿ ಮಾತ್ರ ಬಲ್ತಿರುವಂಥ ಬೀಜ ಇದೆ, ಹಾಗಾಗಿ ಅದನ್ನು ಮಾತ್ರ ನಾನು ರಿಮೂವ್ ಮಾಡ್ತಾಯಿದ್ದೀನಿ. ಎಲ್ಲ ಕಡೆ ತೆಗಿಲಿಕ್ಕೆ ಹೋಗೋದಿಲ್ಲ ನಾನು, ಕೆಲವೊಂದು ಕಡೆ ಮಾತ್ರ ತೆಗಿತೀನಿ. ಈಗಾಗಲೇ ನಾನು ನನ್ನ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ ಹಾಗಲಕಾಯಿ ತಿನ್ನೋದ್ರಿಂದ ಎಷ್ಟೆಲ್ಲ ಪ್ರಯೋಜನ ಇದೆ ಅಂತ ಹೇಳಿ. ಸೊ ಈ ವಿಡಿಯೋದಲ್ಲೂ ಕೂಡ ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನಾನು, ಕೆಳಗಡೆ ಡಿಸ್ಕ್ರಿಪ್ಷನ್ ನೋಡಿ ಹಾಗಲಕಾಯಿ ತಿನ್ನೋದ್ರಿಂದ ಎಷ್ಟೆಲ್ಲ ಹೆಲ್ತ್ ಬೆನಿಫಿಟ್ ಇದೆ ಅನ್ನೋದನ್ನು ನಾನು ಹಾಕಿರ್ತೀನಿ. ನೋಡ್ತಿದ್ದೀರಲ್ಲ, ಎಲ್ಲೆಲ್ಲಿ ಬಲ್ತಿರೋ ಬೀಜಗಳಿದೆ ಅದನ್ನು ಮಾತ್ರ ತೆಗಿತಾ ಇದ್ದೀನಿ, ಎಲ್ಲ ಕಡೆ ತೆಗ್ದಿಲ್ಲ, ಕೆಲವೊಂದು ಕಡೆ ಹಾಗೆ ಬಿಟ್ಟಿದ್ದೀನಿ. ಸೊ ಇದನ್ನು ಈ ಥರ ನಾನು ನೋಡಿ ನೋಡಲಿಕ್ಕೆ ಅದ್ರ ಲುಕ್ಕು ಕೂಡ ಬದಲಾಗಿದೆ, ಸ್ವಲ್ಪ ಬೇರೆ ಥರ ಕಟ್ ಮಾಡ್ಕೊಂಡಿರೋದ್ರಿಂದ. ನಂತರ ಒಂದು ಪಾತ್ರೆ ತಗೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊತಾ ಇದ್ದೀನಿ. ಅಂದರೆ ಹಾಗಲಕಾಯಿ ಮುಳುಗುವಷ್ಟು ನೀರನ್ನು ಹಾಕ್ಕೊಬೇಕು, ತೊಳಿಲಿಕ್ಕಲ್ಲ, ಆಲ್ರೆಡಿ ನಾನು ತೊಳೆದಿದ್ದೆ. ಸೊ ನಂತರ ನೀರನ್ನು ಹಾಕ್ಕೊಂಡು ತಣ್ಣೀರೇ ಹಾಕ್ಕೊಳ್ಳಿ. ಅದಕ್ಕೆ ಕಟ್ ಮಾಡ್ಕೊಂಡಿರುವಂಥ ಹಾಗಲಕಾಯಿನ ಸೇರಿಸ್ಕೊತಾ ಇದ್ದೀನಿ. ಏನಂತಂದರೆ ಹಾಗಲಕಾಯಿಯಲ್ಲಿರುವಂಥ ಕಹಿ ಅಂಶ ಹೋಗ್ಬೇಕಂದ್ರೆ ಮೊದಲಿಗೆ ನಾವು ಇದನ್ನು 1 ಗಂಟೆ ಉಪ್ಪು ನೀರಲ್ಲಿ ನೆನೆಸಿಡಬೇಕು. ನೋಡಿ, ನಂತರ ಅದಕ್ಕೆ ಸ್ವಲ್ಪ ಹರಳುಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ನಾವು ಪುನಃ ಉಪ್ಪನ್ನು ಬರೀ ಒಂದು ಚಿಟಿಕೆ ಉಪ್ಪನ್ನು ಮಾತ್ರ ಯೂಸ್ ಮಾಡೋದ್ರಿಂದ ಇಲ್ಲಿ ಹಾಗಲಕಾಯಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟನ್ನು ನಾನು ಇಲ್ಲೇ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಅಟ್ಲೀಸ್ಟ್ ಮಿನಿಮಮ್ 1 ಅವರ್ ಆದರೂ ನಾವು ಮುಚ್ಚಿಡಬೇಕು, ಯಾಕೆಂದರೆ ಅದರಲ್ಲಿರೋ ಕಹಿ ಅಂಶ ಹೆಚ್ಚು ಕಮ್ಮಿ 70 ಭಾಗ ಹೊರಟೋಗುತ್ತೆ ಇಲ್ಲಿ ನಮಗೆ. ಏನಂತಂದರೆ 1 ಗಂಟೆ ಬೇಕಾದರೂ ಇಡಿ, ಅಥವಾ ನಿಮ್ಮ ಹತ್ರ ಟೈಮ್ ಇದ್ದರೆ ಒಂದು 2-3 ಗಂಟೆ ಇಡಿ. ನೋಡಿ, 1 ಅವರ್ ಆದಮೇಲೆ ನಾನು ತೋರಿಸ್ತಾ ಇದ್ದೀನಿ. 1 ಅವರ್ ಆಗಿದೆ, ಅದ್ರ ಬಣ್ಣ ಎಲ್ಲ ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ, ನೀರೆಲ್ಲ ಹಸ್ರಿಗಾಗಿದೆ. ಈಗ ನಾನು ಈ ನೀರನ್ನು ಒಂದು ಜಾಲರಿ ಪಾತ್ರೆಯಲ್ಲಿ ಸೋರ್ಸ್ಕೊತಾ ಇದ್ದೀನಿ. ಏನಂತಂದರೆ ತುಂಬ ನೀರೆಲ್ಲ ಹೋಗಬೇಕು ಅನ್ನೋದೇನಿಲ್ಲ, ಸ್ವಲ್ಪ ನೀರಂಶ ಇದ್ರೂ ಏನೂ ಸಮಸ್ಯೆ ಆಗಲ್ಲ.
ಒಂದೆರಡು ನಿಮಿಷ ಸೋಸ್ಕೊಳ್ಳೋಣ. ಅಷ್ಟರಲ್ಲಿ ಮಸಾಲೆಗೆ ಒಂದಷ್ಟು ಪದಾರ್ಥಗಳನ್ನು ನಾನು ತೊಗೊಬೇಕು. ನೋಡಿ, ಸೋರಿಸ್ಕೊಂಡಿರುವಂಥ ಹಾಗಲಕಾಯಿಯನ್ನು ಮತ್ತೊಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ನಂತರ ಅದಕ್ಕೆ 5 ಸ್ಪೂನು ಕಡಲೆ ಹಿಟ್ಟು. ಇಲ್ಲಿ ನೀವು ಒಂದು ಹಾಗಲಕಾಯಿ ತೊಗೊಂಡ್ರೆ 1ರಿಂದ 1.5 ಸ್ಪೂನ್ ಮೆಸರ್ಮೆಂಟನ್ನು ತಗೊಳ್ಳಿ, ನಾನು ಏನು ಹೇಳ್ತೀನಿ ಅದೆಲ್ಲವನ್ನು. ಬಟ್ ಇಲ್ಲಿ ನಾನು 4 ಹಾಗಲಕಾಯಿ ತೊಗೊಂಡಿರೋದ್ರಿಂದ 5 ಸ್ಪೂನ್ ಕಡಲೆ ಹಿಟ್ಟನ್ನು ಸೇರಿಸ್ಕೊಂಡೆ. ನಂತರ ಅದಕ್ಕೆ 5 ಸ್ಪೂನ್ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ತುಂಬ ಗರಂ ಗರಂ ಆಗಿ ಬರುತ್ತೆ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಳೋದ್ರಿಂದ, ತುಂಬ ಚೆನ್ನಾಗಿರುತ್ತೆ. ನಂತರ 2 ಸ್ಪೂನ್ ಕಾರ್ನ್ಫ್ಲೋರ್ ಜೋಳದ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಅಂದರೆ ನಾನು ಅಲ್ಲೇ ಮಾಡಿ ಅಲ್ಲೇ ನಾವು ಅದನ್ನು ತಿನ್ನೋದ್ರಿಂದ ಇದನ್ನು ಸೇರಿಸ್ಕೊತೀವಿ. 1 ಸ್ಪೂನ್ ಅರಿಶಿನ ಕಲ್ಲರ್ಗೋಸ್ಕರ. ನಂತರ 1.5 ಸ್ಪೂನಷ್ಟು ಗರಂ ಮಸಾಲ. ಇಲ್ಲಿ ನೀವು ಜಸ್ಟ್ ಒಂದು ಹಾಗಲಕಾಯಿನ ಹಾಕ್ತೀನಿ ಅಂತಂದರೆ ಒಂದು 1/4 ಸ್ಪೂನ್ ಗರಂ ಮಸಾಲ ಸೇರಿಸ್ಕೊಳ್ಳಿ ಸಾಕು. ನಂತರ 1.5 ಸ್ಪೂನಷ್ಟು ಅಥವಾ 1-2 ಸ್ಪೂನ್ ಅಚ್ಚ ಖಾರದ ಪುಡಿಯನ್ನು ನಾನು ತಗೊತಾ ಇದ್ದೀನಿ. ನಂತರ ಇದಕ್ಕೆ ನಾನು ಚಿಟಿಕೆ ಉಪ್ಪು, ಈಗ ಆಲ್ರೆಡಿ ನಾವು ಉಪ್ಪಲ್ಲಿ ನೆನೆಸಿದ್ವಿ, ಹಾಗಾಗಿ ಉಪ್ಪನ್ನು ಕಡಿಮೆ ತಗೊಂಡು ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಆಗಲೇ ಹೇಳ್ತಾ ಇದ್ದೆ ಅಲ್ವಾ, ನೀವಿಲ್ಲಿ ಆ ಜೋಳದ ಹಿಟ್ಟನ್ನು ಅಂದರೆ ಕಾರ್ನ್ಫ್ಲೋರನ್ನು ಇಲ್ಲಿ ನಾನು ಹಾಗಲಕಾಯಿ ಚಿಪ್ಸನ್ನು ಮಾಡ್ಕೊಂಡು ಅಲ್ಲೇ ನಾವು ಇನ್ಸ್ಟೆಂಟಾಗಿ ಅದನ್ನು ನಾವು ಇಮಿಡಿಯೇಟ್ ಸರ್ವ್ ಮಾಡ್ತೀವಿ. ಹಾಗಾಗಿ ಜೋಳದ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ನೀವೊಂದು 3-4 ದಿನ ಅಥವಾ ಒಂದು ವಾರ ಇಟ್ಕೊತೀನಿ ಅಂದರೆ ಜೋಳದ ಹಿಟ್ಟನ್ನು ಹಾಕ್ಬಿಡಿ, ಯಾಕೆಂದರೆ ಅದು ಮೆತ್ತಗಾಗೋ ಚಾನ್ಸಸ್ ಇರುತ್ತೆ. ಈ ಥರ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಅಂದರೆ ಒಂದು ಅರ್ಧ ಟೀ ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಂಡು ಅದೆಲ್ಲ ಚೆನ್ನಾಗಿ ಆ ಮಿಶ್ರಣ ಎಲ್ಲ ಚೆನ್ನಾಗಿ ಅದು ಹಿಡಿಬೇಕು. ಅಲ್ಲಿವರೆಗೂ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಏನಂತಂದರೆ ಹಾಗಲಕಾಯಿ ಚಿಪ್ಸ್ ಅಂತ ಅಂದರೆ ಮುಖ ಮುರಿತಾರೆ ಎಲ್ರೂ, ಬಟ್ ಈ ಥರ ಚಿಪ್ಸ್ ಮಾಡಿಕೊಡಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ಹಾಗಲಕಾಯಿ ಅಂತ ಅನಿಸೋದೇ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ ಅಲ್ವಾ. ಇದನ್ನು ಒಂದು 5 ನಿಮಿಷ ಸೈಡ್ಗೆ ಎತ್ತಿಟ್ಬಿಡೋಣ, ಲಿಡ್ ಕ್ಲೋಸ್ ಮಾಡಿ. ಅಷ್ಟರಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಕೊಬೇಕು. ಇದು ಒಂದು 5 ನಿಮಿಷ ಅಥವಾ ಒಂದು 10 ನಿಮಿಷ ಮ್ಯಾರಿನೇಟ್ ಆಗ್ಲಿಕ್ಕೆ ಬಿಡೋಣ. ನಂತರ ಗ್ಯಾಸ್ ಫ್ಲೇಮ್ನ ಆನ್ ಮಾಡಿ ಒಂದು ಬಾಣಲೆ ಇಟ್ಕೊತಾ ಇದ್ದೀನಿ. ಯೂಶ್ವಲಿ ನಾವು ಕರಿಲಿಕ್ಕೆಲ್ಲ ಈ ಕಬ್ಬಿಣದ ಬಾಣಲೆನೇ ನಾವು ಯೂಸ್ ಮಾಡೋದು, ಹಾಗಾಗಿ ಅದನ್ನೇ ಇಲ್ಲಿ ನಾನು ತೊಗೊತಾ ಇದ್ದೀನಿ. ಸೊ ಅದಕ್ಕೆ ಎಷ್ಟು ಬೇಕು ಅಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಎಣ್ಣೆ ಕಾಯ್ಲಿಕ್ಕೆ ಬಿಡೋಣ.
ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಹಾಗಲಕಾಯಿ ತಿನ್ನೋದ್ರಿಂದ. ಅಥವಾ ನಮಗೆ ನೇರವಾಗಿ ಹಾಗಲಕಾಯಿನ ಗೊಜ್ಜು ತಿನ್ನಲಿಕ್ಕಾಗಲ್ಲ, ಹಾಗಲಕಾಯಿನ ಉಪ್ಪಿನಕಾಯಿ ತಿನ್ನೋಕ್ಕಾಗಲ್ಲ ಅನ್ನೋರು ಈ ಥರ ಚಿಪ್ಸನ್ನು ಮಾಡ್ಕೊಂಡು ತಿನ್ಬೋದು. ನೋಡಿ, ಒಂದು 2-3 ನಿಮಿಷ ಆಗಿತ್ತು, ಅಷ್ಟರಲ್ಲಿ ಎಣ್ಣೆ ಕೂಡ ಕಾದಿತ್ತು. ಏನು ಮ್ಯಾರಿನೇಟ್ ಮಾಡಲಿಕ್ಕೆ ಇಟ್ಕೊಂಡಿದ್ದೆ ಹಾಗಲಕಾಯನ್ನು ಸುಮಾರು ಒಂದು 10ಅಷ್ಟು ನಾನು ಬಿಟ್ಕೊತಾ ಇದ್ದೀನಿ ಸ್ಟಾರ್ಟಿಂಗಲ್ಲಿ. ನಿಮಗೆ ಎಣ್ಣೆ ಕಾದಿದ್ರೆ ನಾವು ಅದನ್ನು ಬಿಟ್ಟಿದ ತಕ್ಷಣ ಇಮಿಡಿಯೇಟ್ ಮೇಲ್ಗಡೆ ಬರುತ್ತೆ, ಅಲ್ಲಿಗೆ ಎಣ್ಣೆ ಕಾದಿದೆ ಅಂತ ಅರ್ಥ. ನೋಡಿ, ಎಣ್ಣೆ ಕಾದಿದೆ. ಇಲ್ಲಿ ಹೇಳ್ತಾ ಇದ್ದೀನಿ, ಇದನ್ನು ನಾವು ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಿನಿಮಮ್ ಅಂದರೆ ಕನಿಷ್ಠ ಅಂದರೆ 10 ನಿಮಿಷ ಬೇಯಿಸ್ಕೊಬೇಕು. 10 ನಿಮಿಷ ಬೇಯಿಸ್ಕೊಂಡ್ರೆ ಮಾತ್ರ ನಿಮಗೆ 1% ಕೂಡ ಕಹಿ ಅಂಶ ಇರೋದಿಲ್ಲ. ಇಲ್ಲಿ ನಿಮಗೆ ಡೌಟ್ ಬರುತ್ತೆ ತಿನ್ನಬೇಕಾದ್ರೆ, ಇದು ಹಾಗಲಕಾಯಿನ ಚಿಪ್ಸ ಅಥವಾ ನಾರ್ಮಲ್ ಚಿಪ್ಸ ಅಂತ. ಅದು ನೋಡಿದ್ರಷ್ಟೇ ಗೊತ್ತಾಗೋದು ಇದು ಹಾಗಲಕಾಯಿ ಅಂತ. ನೀವು 10 ನಿಮಿಷಕ್ಕಿಂತ ಕಡಿಮೆ ಬೇಯಿಸ್ಕೊಂಡ್ರೆ ಏನಾಗುತ್ತೆ, ಅದರಲ್ಲಿ ಕಹಿ ಅಂಶ ಇರುತ್ತೆ, ತಿನ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. 10 ನಿಮಿಷ ಬೇಯಿಸ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಅಲ್ಲಿ. ನೋಡಿ, 1-2 ನಿಮಿಷ ಆಗಿದೆ. ಆಮೇಲೆ ನಾನು ಇದನ್ನು ಪುನಃ ಉಲ್ಟಾ ಅದನ್ನು ತಿರುಗಿಸ್ಕೊತಾ ಇದ್ದೀನಿ. ಮಧ್ಯೆ ಮಧ್ಯೆ ಒಂದೆರಡು ಸಲ, ಅಂದರೆ 10 ನಿಮಿಷದಲ್ಲಿ ಒಂದೆರಡು ಸಲನಾದರೂ ಈ ಥರ ನಾವು ಅದನ್ನು ಮಗ್ಚಾಕಬೇಕಾಗುತ್ತೆ. ಎರಡು ಕಡೆ ಚೆನ್ನಾಗಿ ಬೇಯಲಿ, ಡೀಪ್ ಫ್ರೈ ಆಗಲಿ ಅಂತ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ. ನೋಡಿ, 9 ನಿಮಿಷ ಆಯಿತು, ಎಷ್ಟು ಚೆನ್ನಾಗಿ ಅದ್ರ ಕಲ್ಲರ್ ಕೂಡ ಚೇಂಜ್ ಆಗಿದೆ. ಅಲ್ಲಿ ನಾನು ಕರೆಕ್ಟಾಗಿ ಟೈಮ್ ನೋಡಿಕೊಂಡೆ ನಾನು ಎತ್ಕೊತಾ ಇದ್ದೀನಿ. ಅಥವಾ ನೀವು ಕಲ್ಲರ್ ನೋಡಿಯೂ ಕೂಡ ನೀವು ಅದನ್ನು ಎತ್ಕೊಬೋದು, ಗೊತ್ತಾಗ್ಬಿಡುತ್ತೆ ನಿಮ್ಗೆ ಅದು ಕಲರ್ ಕಂಪ್ಲೀಟಾಗಿ ಬ್ರೌನ್ ಕಲರ್ ಬರುತ್ತೆ ಅದು. ನೋಡಿ, 10 ನಿಮಿಷ ಆದಮೇಲೆ ಕಂಪ್ಲೀಟಾಗಿ ಬ್ರೌನ್ ಕಲರ್ ಬಂದಿದೆ. ಸೊ ಇವಾಗ ನಾನು ಇದನ್ನು ಸೆಪ್ರೇಟಾಗಿ ಎಣ್ಣೆಯಿಂದ ಎತ್ಕೊತಾ ಇದ್ದೀನಿ. ಜಾಲರಿ ಸಹಾಯದಿಂದ ನಾನು ಇದನ್ನು ಎತ್ಕೊತಾ ಇದ್ದೀನಿ. ನೆಕ್ಸ್ಟ್ ತೋರಿಸ್ತೀನಿ ನೋಡಿ, ಅದೆಷ್ಟು ಕ್ರಿಸ್ಪಿಯಾಗಿ ಎಷ್ಟು ಗರಂ ಗರಂ ಥರ ಬಂದಿದೆ ಅಂತ ನೋಡ್ತಿದ್ದೀರಲ್ಲ. ಇದನ್ನು ಸೆಪ್ರೇಟ್ ಒಂದು ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ಎಲ್ಲನೂ ಕೂಡ ಹೀಗೆ ಬೇಯಿಸ್ಕೊಂಡೆ. ಲಾಸ್ಟಲ್ಲಿ ಸ್ವಲ್ಪ ಚೆನ್ನಾಗಿರಲಿ, ಘಮ ಇರಲಿ ಅಂತ ಹೇಳಿ ಕರ್ಬೇವಿನ ಸೊಪ್ಪನ್ನು ಕೂಡ ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡಿ ಹಾಕಿದ್ದಾಯಿತು. ನೋಡಿ, ಅದನ್ನು ಮುರಿತಿದ್ರೆ ಅದಷ್ಟು ಚೆನ್ನಾಗಿ ಸೌಂಡ್ ಬರ್ತಿದೆ. ಆ್ಯಕ್ಚುಲಿ ಸೌಂಡನ್ನ ಮ್ಯೂಟ್ ಮಾಡಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಹಾಗಲಕಾಯಿ ಚಿಪ್ಸು ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಯಾರು ಬೇಡ ಅನ್ನಲ್ಲ ಈ ಥರ ಮಾಡ್ಕೊಳ್ಳೋದ್ರಿಂದ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಏನು ಮಾಡ್ತಿದ್ಯವ್ವ? ನಾನು ನಿಂಗೆ ಅಂತ ಏನೋ ಮಾಡಿದ್ದೀನಿ ಮಗನೇ, ಕೊಡ್ಲಿ?
ಅಮ್ಮ ಏನಮ್ಮ?
ಹ್ಞೂ, ಕೊಡ್ತೀನಿ ಇರವ್ವ,
ಏನಮ್ಮ?
ತಿನ್ನು ನೋಡು ಮಗನೇ ಹಾಗಲಕಾಯಿನ ಚಿಪ್ಸು.
ಕಹಿ ಇದೆಯಪ್ಪ? ಕಹಿ ಕಹಿ ಇದೆಯಾ?
ಅಮ್ಮ, ಇಲ್ಲ ಅಮ್ಮ.
ಹೆಂಗಿದೆ?
ಅಮ್ಮ, ಚೆನ್ನಾಗಿತ್ತೆ ಅಮ್ಮ.
ಇಲ್ಲಿ ನೋಡು, ನನ್ನ ನೋಡ್ಕೊಂಡಿದ್ದು ಹೆಂಗಿದೆ?
ಚೆನ್ನಾಗಿತ್ತೆ ಅಮ್ಮ.
ನಿಜವಾಗ್ಲು ಕಹಿ ಕಹಿ ಇಲ್ವಾ? ತಿನ್ಬೋದಾ? ತಿನ್ನು ನೋಡೋಣ ಮತ್ತೆ. ಹೇಗಿದೆ?
ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದನ್ನು ತಿನ್ನೋದ್ರಿಂದ ಆಗುವಂಥ, ಅಂದರೆ ಹಾಗಲಕಾಯಿ ತಿನ್ನೋದ್ರಿಂದ ಆಗುವಂಥ ಅನುಕೂಲಗಳನ್ನು ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ, ಎಲ್ಲರೂ ನೋಡಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you friends.